ಸರಿಯಾಗಿದೆ ರಾಜಕಾರಣ. ಇದು ಸಿದ್ಧಾಂತ, ಸೈದ್ಧಾಂತಿಕ, ಪಕ್ಷನಿಷ್ಠೆ, ಪಾರ್ಟಿ ನಿಷ್ಠೆ, ಆ ನಿಷ್ಠೆ, ಜನಸೇವೆ ಇವೆಲ್ಲ ಬುರುಡೆ ಬಿಡ್ತಾರೆ ನಮ್ಮ ಹತ್ರ ಬಂದು.
ಅದ್ಯಾವುದೂ ಅಲ್ಲ,
ಹಾಂ, ಎಂಥ ಬುರುಡೆಗಳ ಲೆಕ್ಕ ಹಾಕೊಳ್ಳಿ.
ಬುರುಡೆ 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 ಬುರುಡೆ.
ಎಲ್ಲ ನಡೆಯುತ್ತೆ ರಾಜಕಾರಣ ಅಲ್ವಾ?
ನಿಂತ ನೀರಲ್ಲ.
ಏನು ಆಗತ್ತಪ್ಪ ರಾಜಕಾರಣದಲ್ಲಿ, ಏನು ಬೇಕಾದರೂ ಆಗ್ಬೋದು ನೋಡಿ, ಅಧಿಕಾರ ಅಲ್ವಾ, ಆಗ್ಬೋದು ಅಂತಾರೆ. ಅವ್ರಿಗಾದಾಗ ಇದು ದ್ರೋಹ, ಇದು ದೋಖ, ಇದು ಚೂರಿ, ಇದು ಮಚ್ಚು, ಇದು ಕೊಡಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅವು ಈ ಕಡೆ ಲಾಭಕ್ಕಾದಾಗ ಏನು ಮಾಡೋಕ್ಕಾಗತ್ರಿ? ನಿಮ್ಮಲ್ಲಾಗಿರ್ಲಿಲ್ವಾ? ಕಾಂಗ್ರೆಸ್ ಪಕ್ಷ ಒಂಥರ ಎಚ್ಚೆತ್ತಂಗಿದೆ. ನನಗೆ ಡೌಟ್ ಇದೆ, ಯಾರನ್ನಾರು ಕರ್ತರುವಾಗ ಅವರ ಪೂರ್ವಾಪರ ವಿಚಾರಿಸಿ. ಏನು ವಿಚಾರಿಸ್ತೀರಪ್ಪ?
ಆ ಕೋಳಿ ಹೆಂಗ?
ಶೆಟ್ಟರ್ದು ಪೂರ್ವಾಪರ ನಿಮಗೆಲ್ಲ ಗೊತ್ತಿರಲಿಲ್ವಾ? ಏನು ವಿಚಾರಿಸೋದು? ನಮ್ಮ ಪಕ್ಷಕ್ಕೆ ಯೋಗ್ಯರೇ? ಹೇಗೆ ಹೇಗೆ ಅದು ಯೋಗ್ಯರೇ ಅನ್ನಕ್ಕೆ ಥರ್ಮಾಮೀಟರ್ ಟೈಪ್ ಅವ್ರ ಬಾಯೊಳಕ್ಕೆ ಏನಾರು ಹಾಕ್ತೀರಾ? ನೀನು ನೀನು ಏಳರಿಂದ ಮೇಲಕ್ಕೆ ಬಂದರೆ ಯೋಗ್ಯ, ಐದರಿಂದ ಕೆಳಕ್ಕೆ ಬಂದರೆ ಅಯೋಗ್ಯ ಅಂತ ತೀರ್ಮಾನ ಮಾಡ್ತೀರಾ? ಥರ್ಮಾಮೀಟರ್ ಥರ ಹಾಕಿ ಥರನೇ ಕಾಣಿಸೋದು,
ಆ ಸಂದರ್ಭಕ್ಕೆ
ಹಾಗೆ ಕಾಣ್ತಾರೆ. ಹೆಂಗ್ರಪ್ಪ ಚೆಕ್ ಮಾಡ್ತೀರಿ? ಪೂರ್ವಾಪರ ಶೆಟ್ಟರ್ ಪೂರ್ವಾಪರ ಖರ್ಗೆ ಅವ್ರಿಗೋ ಶಿವಕುಮಾರ್ಗೋ ಸಿದ್ದರಾಮಯ್ಯವ್ರಿಗೋ ಗೊತ್ತಿರಲಿಲ್ಲ.
ಹಾ, ಹೇಳ್ರಪ್ಪ.
ಹೌದು.
ಅವತ್ತಿನ ಲಾಭಕ್ಕೆ ಕಾಂಗ್ರೆಸ್ ಅವತ್ತ ನಿರ್ಧಾರ ತಗೋತು, ಅವತ್ತಿನ ಲಾಭಕ್ಕೆ ಶೆಟ್ಟರ್ ಅವತ್ತ ನಿರ್ಧಾರ ತಗೊಂಡ್ರು, ಇವತ್ತಿನ ಲಾಭಕ್ಕೆ ಅವ್ರು ಈ ನಿರ್ಧಾರ ತಗೊಂಡ್ರು ಅಷ್ಟೇ.
ಅದರಿಂದ
ಅಷ್ಟೇ.
ಅವ್ರು ಬಂದಿದ್ರಿಂದ ಏನು ಲಾಭನೂ ಆಗಿಲ್ಲ ಅಂತ ಹೇಳಿದ್ದಾರೆ ಸರ್.
ಅದು ಬೇರೆ ವಿಚಾರ. ಎಲ್ಲ ರಾಜಕೀಯ ಪಕ್ಷದಲ್ಲಿ ಯಾರಾದರೂ ಬಂದಾಗ ಬಂದ ಪಕ್ಷದವರು ಇದರಿಂದ ನಮಗೆ ಆನೆ ಬಲ ಬಂದಿದೆ, ಹೋದ ಪಕ್ಷದವರು ಅದರಿಂದ ಪುಡಿಗಾಸಷ್ಟು ನಮಗೆ ಲಾ ಏನು ನಷ್ಟ ಇಲ್ಲ ಅಂತ ಹೇಳುವುದು.
ಹ್ಮ್ ಲಾಭ ಆಗಲಿ,
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ರಿವರ್ಸ್ ಬಂದಾಗ ಈ ಕಡೆಯವರು ಆನೆ ಬಲವು, ಆ ಕಡೆಯವರು ಗುಲಗಂಜಿಯಷ್ಟು ಲಾಸಿಲ್ಲ ಅನ್ನುವುದು ಬಹಳ ಎಲ್ಲರಿಗೂ ಗೊತ್ತಿರುವಂತಹ ಮಾತದು.
ಸತ್ಯ.
Takes all of you seriously ಇಂಥ ಮ್ಯಾಟರ್ಗಳಲ್ಲಿ. ನಿಮ್ಮನ್ನು ಯಾವನ್ ಗಂಭೀರವಾಗಿ ತಗತ್ತಾನೆ ಅನ್ಕೊಂಬಿಟ್ಟಿದ್ದೀರಿ? ನೀವು ಅನ್ಕೊಂಬಿಟ್ಟಿದ್ದೀರಿ ಅಷ್ಟೇ, ನಮ್ಮನ್ನೆಲ್ಲ ಭಾಳ ಗಂಭೀರವಾಗಿ ತಗತ್ತಿರ್ಬೇಕು ಇಂಥ ವಾಕ್ಯಗಳಲ್ಲಿ ಅಂತ. ಯಾರು ತಗೋ, ಎಲ್ಲರಿಗೂ ಗೊತ್ತು ನಿಮ್ಮ ಆಟಗಳೇನು ಅಂತ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಎಲ್ಲ.
ಯಾರೇ ಬಂದ್ರು ಕೂಡ ಅವ್ರು ನಿಷ್ಠಾವಂತರಾಗಿರ್ಬೇಕು. ಇವತ್ತು ಬಂದ್ರು ನಾಳೆ ಹೋದ್ರು ಇರಬಾರ್ದು. ಅಂಗಡಿಗೆ ಹೋದಾಗ ಪ್ರತಿ ಒಂದಕ್ಕೂ ಕೂಡ ತೂಕ ಮಾಡಿ ನೋಡ್ತೀರಿ, ಯೋಚನೆ ಮಾಡ್ತೀರಿ. ಹಾಗೆ ನೀವು ಪಕ್ಷದಲ್ಲಿ ಯಾರಿಗೆ ತಗೊಳ್ಬೇಕು ಅದರ ಬಗ್ಗೆನೂ ನೀವು ಸರಿಯಾಗಿ ಯೋಚನೆ ಮಾಡಬೇಕು. ಹಿಂದೆ ಯಾವ ಪರಿಸ್ಥಿತಿಯಲ್ಲಿ ಯಾವ ತತ್ವದ ಮೇಲೆ ಅವ್ರ ನಂಬಿಕೆ ಇತ್ತು, ಇವತ್ತ ಯಾವ ತತ್ವದ ಮೇಲೆ ಅದ, ಅದನ್ನ ಇಂಪಾರ್ಟೆಂಟ್. ಇವತ್ತು ಬಂದ ನಾಳೆ ಹೋದ ಆಗಬಾರ್ದು. ಇದು ಲೋಕಲ್.
ಅಂಗಡಿಗೆ ಹೋದಾಗ ಸಾಮಾನು ತಗೊಳಕ್ಕೆ ತೂಕ ಹಾಕ್ತೀವಿ, ಯೋಚನೆ ಮಾಡ್ತೀವಿ. ಇಲ್ಲ ಸರ್, ಎಲ್ಲ ಪ್ಯಾಕ್ಡ್ ಫುಡ್ ಈಗ, ನೋ ತೂಕ ನೋ ಯೋಚನೆ.
ಹೌದು, ಅದು ತಗೊಂಡು ಬರಬೇಕಷ್ಟೆ.
ಇದು ಪ್ಯಾಕ್ಡ್ ಫುಡ್ಡಿನ ಯುಗ.
ಆಹಾ, ಓಕೆ ಯಜಮಾನ್.
ಪ್ಯಾಕ್ ಎತ್ಕೋ, ಬ್ಯಾಸ್ಕೆಟ್ ಒಳಗೆ ಹಾಕೋ.
ಅದು ಎಷ್ಟಿದೆ ಅಂತ ನೋಡಕ್ಕೆ ಹೋಗಲ್ಲ.
ನಿಮ್ಮದು ಅದೇ ಪ್ಯಾಕ್ಡ್ ಫುಡ್ಡು ಬಂದಿತ್ತು, ಎತ್ತಾಕಿದ್ರಿ ಬ್ಯಾಸ್ಕೆಟ್ ಒಳಗೆ. ನೀವು ವೆಯ್ಟು ನೋಡಲಿಲ್ಲ, ಎಕ್ಸ್ಪೈರಿ ಡೇಟು ನೋಡಲಿಲ್ಲ, ಹಾಕ್ಕಂಡ್ರಿ.
ಬಾಗ್ಲು
ನಿಮ್ಗೆ ಗೊತ್ತಿರಲಿಲ್ಲ ಅದಕ್ಕೆ ಒಂಬತ್ತು ತಿಂಗಳು ಎಂಟು ತಿಂಗಳಾದ್ಮೇಲೆ ಎಕ್ಸ್ಪೈರಿ ಡೇಟ್ ಇದೆ ಆ ಫುಡ್ ಪ್ಯಾಕೆಟಲ್ಲಿ ಅಂತ ನೀವು ನೋಡಿಲ್ಲ. ಅದಕ್ಕೆ ಯಾರೇನು ಮಾಡೋಣ? It's all right.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇವ್ರು ಹೇಳಿದ್ದು ಸರಿ ಇದೆ, ಆದರೆ ಇದನ್ನು ಜಾರಿಗೆ ತರೋರು ಯಾರು ಸರ್? ನೀವು ರಾಜಕೀಯ ಪಕ್ಷಗಳು ಈ ರೀತಿಯ ಸನ್ನಿವೇಶಗಳಲ್ಲಿ ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಅಲ್ಲಿ ಬಿಟ್ಟು ಹಾರ್ತೀವಿ ಅನ್ನೋಂಥವ್ರನ್ನ ಸೇರ್ಸಲ್ಲ ಅಂದುಬಿಟ್ರೆ ಹೇಗಿರುತ್ತೆ ಅವಾಗ ರಾಜಕಾರಣ? ಯಾಕೆ ಹಿಂಗಾಗತ್ತವ?
ಇದು ಇದು ಆಕ್ಚುಲಿ.
ಹಾಕು,
ಎಷ್ಟು ಚೆನ್ನಾಗಿ ಹೊಡಿತಾರೆ ಅಂದರೆ ನಮ್ಮ ದೇಶದಲ್ಲಿ ಇವತ್ತು ಈ ಕಡೆಯಿಂದ ಆ ಕಡೆಗೆ ಹೋಗೋವಾಗ ದೇಶವನ್ನ ಕೋಮುವಾದದಲ್ಲಿ ಕೊಚ್ಚಿ ಹಾಕುತ್ತಿರುವ ಇದನ್ನು ನೋಡಕ್ಕಾಗದೆ ಜಾತ್ಯತೀತ ತತ್ವಕ್ಕೋಸ್ಕರ ನಾನೀಗ ಕಾಂಗ್ರೆಸ್ಗೆ ಬರ್ತಾ ಇದ್ದೀನಿ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಜೊತೆ ಇನ್ನು ಮುಂದೆ ನಾನು ಇರ್ತೀನಿ ಅಂತ ನನ್ನ ಕ್ಷೇತ್ರದ ಜನ ಎಲ್ಲ ಹೇಳ್ಬಿಟ್ಟಿದ್ದಾರೆ ಅಂತ ಹಿಂಗೆ ಕೈ ತೋರಿಸ್ಬಿಡ್ತಾರೆ.
ಕೈ ಬಲ ಬಳಸ್ತೀವಿ, ಜನರ ಮೇಲೆ ಹಾಕು.
ಈ ಕಡೆಗೆ ಬರೋರನ್ನ ಕೇಳಿ, ಅವ್ರು ಹೇಳ್ತಾರೆ ಈ ಡೋಂಗಿಗಳ ಮಧ್ಯೆ ನನಗೆ ಸಾಕಾಗೋಗಿತ್ತು ಕಾಂಗ್ರೆಸ್ನವ್ರದ್ದು.
ಹ್ಞೂ,
ಏನ್ರಿ ಇದು? ಬಲಿಷ್ಠ ಹಿಂದೂ ಸಮಾಜಕ್ಕೋ ಅಥವಾ ನರೇಂದ್ರ ಮೋದಿ ಅವ್ರಿಗೋಸ್ಕರನೋ ದೇಶದ ಅಭಿವೃದ್ಧಿಗಾಗಿ ನಾನು ಈ ಕಡೆ ಬರ್ತಾ ಇದ್ದೀನಿ. ಜನ ಎಲ್ಲ ಅದೇ ಹೇಳಿದ್ದಾರೆ ನನಗೆ. ಇಬ್ಬರು ರಿವರ್ಸ್ ಆಗ್ತಾರೆ, ಆರು ತಿಂಗಳಲ್ಲ, ಒಂದು ವರ್ಷದಲ್ಲೋ, ಎರಡು ವರ್ಷದಲ್ಲೋ ಎಕ್ಸಾಕ್ಟ್ಲಿ ರಿವರ್ಸ್ ಹೊಡಿತಾರೆ. ಅಲ್ಲಿ ಉಸಿರು ಕಟ್ಟುವ ವಾತಾವರಣ ಇತ್ತು, ಆಗಲಿಲ್ಲ ನನ್ನ ಕೈಯಲ್ಲಿ ಅಂತ ಆ ಕಡೆ ಹೋಗ್ಬಿಡ್ತಾರೆ.
ಹೌದು,
ಈ ಕಡೆ ಇದ್ದರು ನನ್ನನ್ನು ತುಳಿತಾ ಇದ್ರು ಅಲ್ಲಿ, ನನಗೆ ಗೊತ್ತಾಗೋಯ್ತು, ನಾನು ಬಂದ್ಬಿಟ್ಟೆ ಈ ಕಡೆಗೆ ಅಂತ. ಈ ರೀತಿಯ ಬೋಗಸ್ ಸ್ಟೇಟ್ಮೆಂಟ್ಗಳು, ಸಿದ್ಧ ಹೇಳಿಕೆಗಳನ್ನು ನಮ್ಮ ಮುಂದೆ ಇನ್ನೂ ಅದನ್ನೇ ಬಿಡ್ತಾ ನೈನ್ಟೀನ್ ಫಾರ್ಟಿ ಸೆವೆನ್ ಸ್ಟೈಲಲ್ಲಿ ಮೂವಿ ಮಾಡಿಕೊಡ್ತೀವಿ ಅಂದರೆ ನೋಡೋಕ್ಕೆ ನಮಗೇನು ತಲೆಕೆಟ್ಟಿದೆಯಾ?
ಕಾರಣಗಳಿರುತ್ತೆ.
You are all making nineteen forty seven black and white ಮೂಕಿ ಮೂವಿ. ನೋಡಲ್ಲ, ಗ್ರಾಫಿಕ್ ಯುಗ, ಬೇರೆ ಹೊಸ ಮೂವಿ ನೋಡ್ಕತ್ತೀವಿ, ಇದ್ರ ತಗೊಂಬನ್ನಿ, ಇದ್ರ ನೋಡಿ.
ಮತ್ತೆ ಭೇಟಿಯಾಗೋಣ.